ಇವರಿಗೆ ನೀವೇನಾದ್ರು ತಿಂಡಿ ಪ್ರಿಯರ? ನೀವು ನೋಡಲೇಬೇಕಾದ ಸುದ್ದಿ. ಜಿಲೇಬಿ, ಸಮೋಸ ಆಗಿರ್ಬೋದು, ಪಕೋಡ, ವಡಪಾವ್ ಆಗಿರ್ಬೋದು, ಈ ರೀತಿ ರುಚಿ ರುಚಿಯಾದ ರೋಡ್ ಸೈಡ್ ತಿಂಡಿಗಳನ್ನ ತಿಂತೀರಾ ನೀವು? ಇದರ ಬಗ್ಗೆ ಎಚ್ಚರಿಕೆ ಆಗಬೇಕು. ಒಂದು ಆತಂಕಕಾರ ಮಾಹಿತಿ ಕೂಡ ಬಂದಿದೆ. ಇದು ನೀವು ಸಿಗರೇಟ್ ಸೇದೋಕ್ಕಿಂತ ಹೆಚ್ಚು ಅಪಾಯಕಾರಿ ಅಂತ ಹೇಳಿ ಮಾಹಿತಿ ಕೂಡ ಬರ್ತಾ ಇದೆ. ಆ ರೀತಿ ಲೇಬಲ್ ತೋರಿಸೋ ಸಮಯ ಕೂಡ ಬಂದಿದೆ ಅಂತ ಹೇಳಿ ಸರ್ಕಾರ ಕೂಡ ಹೇಳಿದೆ. ಭಾರತ ಸರ್ಕಾರ ಹೊಸ ಕ್ರಮ ಕೂಡ ಕೈಗೊಳ್ತಾ ಇದೆ. ಜನರಿಗೆ ಗೊತ್ತಿಲ್ಲ, ಜನರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿ ಜಂಕ್ ಫುಡ್ ಮೇಲೆ ಎಚ್ಚರಿಕೆ ಫಲಕಗಳನ್ನು ಕೂಡ ಕಡ್ಡಾಯ ಮಾಡೋದಕ್ಕೆ ತಯಾರಿ ಕೂಡ ಮಾಡ್ತಾ ಇದ್ದಾರೆ. ಸರ್ಕಾರ ಹೇಳಿದೆ, ನಿಮಗೆ ಗೊತ್ತಾ, ನೀವು ತಿನ್ನೋ ಜಾಮೂನಿನಲ್ಲಿ 5 ಟೀ ಚಮಚ ಅಷ್ಟು ಸಕ್ಕರೆ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಸಕ್ಕರೆ ಮತ್ತೆ ಟ್ರಾನ್ಸ್ಫಾಟ್ ಆಗಿರೋದು ಈಗ ಹೊಸ ತಂಬಾಕು ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಂಥ ಇಂಥ ಲೇಬಲ್ ಕೂಡ ಬೀದಿ ಬೀದಿ ಅಂಗಡಿಗಳಲ್ಲಿ ಕೂಡ ನೀವು ನೋಡಬಹುದು ಅಂತ ಹೇಳಿ ಕೂಡ ಮಾಹಿತಿ ಬರ್ತಾ ಇದೆ. ಇದು ನರೇಂದ್ರ ಮೋದಿ ಅವರ ಹೊಸ ಫಿಟ್ ಇಂಡಿಯಾ ಅಭಿಮಾನ ಆಗಿರುತ್ತೆ ಅಂತ ಹೇಳಿದ್ದಾರೆ. ಸಾರಿ, ಫಿಟ್ ಇಂಡಿಯಾ ಅಭಿಯಾನ ಆಗಿರುತ್ತಂತೆ. ಏನಂದ್ರೆ, ಇದಕ್ಕೆ ಕಾರಣ ಏನಂದ್ರೆ, ನಮ್ಮ ಭಾರತದಲ್ಲಿ ಬೊಜ್ಜಿನ ಪ್ರಮಾಣ ಹೆಚ್ಚಿದೆ. ಹೆಚ್ಚು ಜನಕ್ಕೆ ಶುಗರ್, ಕೊಲೆಸ್ಟ್ರಾಲ್ ಕೂಡ ಬರ್ತಾ ಇದೆ. ಈ ರೀತಿ ಜಂಕ್ ಫುಡ್ಗಳು ಜಾಸ್ತಿ ತಿಂತಾ ಇದ್ದಾರೆ, ಶುಗರ್ ಫುಡ್ಗಳು, ಆಯಿಲ್ಗಳು ಕೂಡ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಭಾರತದಲ್ಲಿ ಬರೋಬ್ಬರಿ 2050ರ ವೇಳೆಗೆ ಬರೋಬ್ಬರಿ 45 ಕೋಟಿ ಜನರಿಗೆ ಈ ರೀತಿ ಬೊಜ್ಜಿನ ಪ್ರಮಾಣ ಹೆಚ್ಚಿಗೆ ಆಗ್ಬೋದು, ಆತಂಕ ಆಗ್ಬೋದು ಅಂತ ಕೂಡ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಹೊಸ ನಿರ್ಧಾರಗಳನ್ನು ಕೂಡ ಕೈಗೊಂಡಿದೆ. ಎಚ್ಚರಿಕೆವಾಗಿರಿ, ಜಂಕ್ ಫುಡ್ ಗಳನ್ನ ಅತಿಯಾಗಿ ತಿನ್ನಬೇಡಿ. ತಿನ್ನೋರು ಕೂಡ ಯೋಚನೆ ಮಾಡಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡ್ತಾ ತಿಳಿಸಿ. Thank you.